ಈಗ ನಾವು ಘೋಷಣೆಗಳನ್ನೇ ಇವತ್ತು ನಾನು ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಬರ್ಕೊಳ್ಳಿ ಇದನ್ನ. ಮತ್ ನಾವ್ ಏನ್ ಹೇಳ್ತೀವಿ ಅದನ್ನು ಮಾಡೇ ತೀರ್ತೀವಿ. ಏನಾದ್ರು ನುಡಿದಂತೆ ಸರ್ಕಾರ ಯಾವ್ದಾದ್ರು ಇದ್ರೆ ನಮ್ಮ ಸರ್ಕಾರ. ಮೊನ್ನೆ ಮಾನ್ಯ ಅಧ್ಯಕ್ಷರೇ, ನೀವು ಹೋಗಿದ್ರಲ್ವಾ ಮೊನ್ನೆ ಯಡಿಯೂರಪ್ಪನವರು, ನಾನು ಪತ್ರಿಕೆಯಲ್ಲಿ ಓದಿದ್ದು, ಅದು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, because you have to correct me. ಏನಂತ ಹೇಳಿದ್ದಾರೆ ಅಂತಂದ್ರೆ, ಸಾಲ ಮನ್ನಾ ಮಾಡದೆ ಹೋದ್ರೆ ಈ ಸರ್ಕಾರ ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ಯಡಿಯೂರಪ್ಪನವ್ರು ಹೇಳಿರೋದು, ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ನಿಮ್ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ 2018ರಲ್ಲಿ? ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ 1 ಲಕ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸಹಕಾರ ಬ್ಯಾಂಕ್ಗಳಿರ್ಬೋದು, ಸಾಲ ಮನ್ನಾ ಮಾಡ್ತೀವಿ. ಮಾಡಿದ್ರ?
ಬೋಗಸ್.
ಮಾಡಿದ್ರ?
ಮಾಡಿಲ್ಲ.
What moral right he has, what moral right has. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ 2009ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ, 2009 ಡಿಸೆಂಬರ್ ತಿಂಗಳಲ್ಲಿ ಇದೇ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಉತ್ತರ ಪ್ರಶ್ನೆ ಮಾಡ್ತಾರೆ, ಸಾಲ ಮನ್ನಾ ಮಾಡ್ರಿ ಅಂತ. ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ.
ನಮ್ಮ NDA partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾನ.
ಆಯ್ತಪ್ಪ, ಕೂತ್ಕೊಳ್ರಿ. ಅವ್ರು ಹೇಳದ ನೀವು, ಅವ್ರು ಮಾಡಿದ್ರ ನೀವು ಹೇಳ್ರಿ ಅಂತಂದ್ರೆ ನೀವು ಅಧಿಕೃತ ವಿರೋಧ ಪಕ್ಷ.
ಹೌದು.
ಮೊನ್ನೆ ಮಾತಾಡಿರೋರು ನೀವು.
NDA partner ಅಲ್ಲ, 80 ಜನ ನಾವಿದ್ದು ನಿಮ್ಮ ಅಧಿಕಾರ ಕೊಡಬಾರ್ದು ಅಂತ ಕರೆದು ಅವ್ರು ಒಂದು ಅಧಿಕಾರ ಕೊಟ್ಟು ನಾವ್ ಹೇಳಿ ಅಷ್ಟು ದುಡ್ಡನ್ನ ಮನ್ನಾ ಮಾಡಿಸ್ತು.
NDA partner ಇರ್ಲಿ.
ಏನೂ ಇಲ್ಲ, ಯಾವುದೂ ಇಲ್ಲ.
ನೋಡಿ, ಮನಮೋಹನ್ ಸಿಂಗ್ ಅವರು ಇರುವಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದೆ, ಸೊಸೈಟಿಗಳದ್ದು ಸಾಲ. ಏನ್ರಿ ರಾಜಣ್ಣ?
ಅದ್ರ ಜೊತೆಗೆ ನೇಕಾರ ಸಾಲ ಮನ್ನಾ ಮಾಡಿದ್ರಿ ಸರ್.
ಈಗ ಬರೀ ಬರಗಾಲ ಕರ್ನಾಟಕದಲ್ಲಿ ಒಂದರಲ್ಲೇ ಇಲ್ಲ, 14 ರಾಜ್ಯಗಳಲ್ಲಿ ಬರಗಾಲ ಇದೆ. 14 ರಾಜ್ಯಗಳಲ್ಲಿ ಬರಗಾಲ ಇದೆ. ಮನ್ನಾ ಮಾಡ್ಲಿ ಯಡಿಯೂರಪ್ಪನವ್ರು ಹೇಳಿ. ಏನು ಮನ್ನಾ, ಯಾವತ್ತು ಮನ್ನಾ ಮಾಡಿದ್ದಾರೆ? ಏನ್ ವೀರಾವೇಶದಿಂದ ಮಾತಾಡ್ಬಿಟ್ಟ ತಕ್ಷಣ ಆಗ್ತದ? ಸಾರ್ವಜನಿಕವಾಗಿ ಮಾತಿನಂತೆ ನಡ್ಕೋಬೇಕು. ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳುದು, 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ. ಇನ್ನು ಒಂದೇ ಒಂದು ಗ್ಯಾರಂಟಿ ಜನವರಿನಲ್ಲಿ ಕೊಡ್ತೇವೆ. ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಮಾಡೋದು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ವೀರಾವೇಶದ ಮಾತುಗಳೆಲ್ಲ ಜನ ನಂಬಲ್ಲ.
ಕಂಡ ಕರ್ನಾಟಕ ಜನ ಖುಷಿಯಾಗಿದ್ದಾರೆ ಸರ್.
ಬಜೆಟ್ ನಲ್ಲಿ ಹೇಳಿದಿರಿ, ಆ ಬಜೆಟ್ ಓದ್ಲ ನನ್ನ ಬಜೆಟ್?
ನೀವು ಅಕ್ಕಿ ಎಟ್ಟು ಕೊಡ್ತೇನೆ ಅಂತಿದ್ರಿ, 10 ಕೆಜಿ, 10 ಕೆಜಿ ಎಲ್ಲಿ ಹೋಯ್ತು?
ಏ 10 ಕೆಜಿ 5 ಕೆಜಿ ಕೊಡ್ತಾ ಇದ್ದಾರೆ.
10 ಕೆಜಿ ಕೆಜಿ ಕೊಡ್ತೀರಿ ನಾವು.
ಅಲ್ರಿ, ನೀವು ಅಕ್ಕಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ ಅಕ್ಕಿನ, ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರ ಅಕ್ಕಿನ ತಾವು. ಕೇಂದ್ರ ಸರ್ಕಾರ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಕ್ಕಿ.
ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ನೀವು ನಾವು ಹೇಳ್ತೀವಿ.
ಏನ್ ಮಾಡಿ
ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
ವಾಕೌಟ್ ಮಾಡಿ.
ಸರ್ ಸರ್ ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ, ಇವ್ರು ಹೇಳಿರೋದು ಮ್ಯಾನಿಫೆಸ್ಟೋ, ಇವ್ರ ಮ್ಯಾನಿಫೆಸ್ಟೋ,
ಅಧ್ಯಕ್ಷರೇ, 10 ಕೆಜಿ
ಮಾನ್ಯ ಅಧ್ಯಕ್ಷ, ಒಂಚೂರು ಈಲ್ಡ್ ಆಗಿ ಸರ್.
ಇವ್ರ ಮ್ಯಾನಿಫೆಸ್ಟೋ 2018,
ಈಲ್ಡ್ ಆಗ್ಬೇಕಲ್ಲ.
ಅಲ್ಲಿ ಮಂತ್ರಿ ಕೊಡ್ತಾರೆ, ಖಚಿತ, ಉಚಿತ, ನಿಶ್ಚಿತ.
2000 ಮ್ಯಾನಿಫೆಸ್ಟೋ.
ಹಣ ಕೊಡ್ತಾ ಏನ್
ಮಹಾದೇವಪ್ಪ
ಇಬ್ರು ಅಲ್ಗಳು ಬಿಡ್ತಾರೆ ಏನೋ ಗೊತ್ತಿಲ್ಲ ನನಗೆ.
ಮುಖ್ಯಮಂತ್ರಿಗಳೇ, ಆಯ್ತು
ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ,
ಅವನಿಗೂ ಫ್ರೀ, ಎಲ್ಲ
ಆಯ್ತು ಸರ್, ನಿಮ್ ಬಜೆಟ್
ನಮ್ಮ
ಎಲ್ಲಿ
ಹೇಳ್ತೀನಿ ಸರ್.
ಕರ್ನಾಟಕಕ್ಕೆ ನಮ್ಮ ವಚನ
200 2000 ಯೂನಿಟ್ ಎಲ್ಲಿ ಕೊಟ್ರಿ?
ಮುಖ್ಯಮಂತ್ರಿಗಳೇ,
ಅಂತ ವಚನ
ಸುಮ್ಮನೆ ಜನರಿಗೆ
ನಿಮ್ ಬಜೆಟ್ ಹೇಳ್ತೀನಿ, ಚೂರು ಕೈ ಈಲ್ಡ್
ಕೊಟ್ಟಿರೋದು.
ನೀವೇನೋ
ಆಗ್ಬೇಕಲ್ಲ.
ಏನಂತ ಹೇಳಿದ್ದಾರೆ ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ,
ಟೋಪಿ ಹಾಕಿರಿ.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ, ನೀವು ನಮ್ಮ ಮೇಲೆ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ.
ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ 1 ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
This is the promise made to the people of Karnataka through their manifesto. ಏನದು? ಏನು? ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ.
ಅದರಿಂದ ಏನು ಹೋರಾಟ, ಯಾವ ಹೋರಾಟ?
ಇಷ್ಟೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗನ್ಸ್ತಾ 2 ಲಕ್ಷ ಸಾಲ ಮನ್ನಾ ಆಗುತ್ತೆ ಅಂತ ಗ್ಯಾರಂಟಿ 2 ಲಕ್ಷ ಸಾಲ ಮನ್ನಾ ಮಾಡ್ತೀರಾ ಅಂತ ಅನ್ಸುತ್ತೆ.
ನಾವು ಹೋರಾಟದಿಂದ ಬಂದಿರೋರು, ನಾವು ಹೋರಾಟದಿಂದ ಬಂದಿರೋರು, ರೈತರ ಪ್ರತಿನಿಧಿ, ರೈತರ ಮಗ, ರೈತರ ಲೀಡರ್.
ಈ ಪೀಠಿಕೆ ಎಲ್ಲ ನೋಡಿದ್ರೆ ಗ್ಯಾರಂಟಿ 2 ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ.
ಏನ್ ಮಾತಾಡ್ ಬಿಟ್ಟು ಬೇರೆ ಹೇಳೋದೇ ಇಲ್ಲ.
ಒಂದ್ ನಿಮಿಷ ಸರ್, ಒಂದ್
ಇಲ್ಲ ಇಲ್ಲ, ಕೂತ್ಕೊಳ್ಳೋಕಿಲ್ಲ. ಆಗೋಯ್ತು, ಮುಗಿಸ್ಬಿಡ್ತೀನಿ. ಕೂತಿ ಸುನೀಲ್, ಕೂತ್ಕೊ, ಇಲ್ಲ ಏ ಮುಗಿಸ್ಬಿಡ್ತೀನಿ, ಕೂತ್ಕೊಳ್ರಿ. ಆಯ್ತು, ಕೂತ್ಕೊಳ್ಳಪ್ಪ. ನಮ್ಮ ಬಜೆಟ್ನಲ್ಲಿ ಹೇಳಿದ್ದೀವಿ, ನಾವು ಮಾಡಿದೀವಿ. ನಾನು 165 ಭರವಸೆಗಳನ್ನ ಕೊಟ್ಟಿದ್ದೋ ಹಿಂದಿನ ಸರ್ಕಾರದಲ್ಲಿ, ಅದರಲ್ಲಿ 158 ಭರವಸೆಗಳನ್ನ ಈಡೇರಿಸಿದ್ದೇವೆ.
ನಿಲ್ಲಿಸ್ತೀನಿ. ನೀವು ಅಲ್ಲಲ್ಲ, ಈ ಸಾರಿ ಬಜೆಟ್ ನಲ್ಲಿ ಏನ್ ಹೇಳಿದಿರಿ ಮಾನ್ಯ ಮುಖ್ಯಮಂತ್ರಿಗಳೇ?
158 ಭರವಸೆಗಳನ್ನ ಈಡೇರಿಸಿದ್ದೀವಿ. ಇವರು not even 10% of the promises which they have made in their manifesto in 2018.
yield ಆದ್ರೆ ಹೇಳ್ಬೋದಲ್ಲ ನಾನು. ನೀವು ಬರೀ ಒಂದ್ ಸೈಡ್ ಭಾಷಣ ಮಾಡಿದ್ರೆ ನಮ್ದು ಕೇಳ್ಬೇಕಲ್ಲ. ಈ ಸರಿ ಬಜೆಟ್ ನಲ್ಲಿ ಏನ್ ಹೇಳಿದಿರಿ, ಏನಾಗಿದೆ ಅಂತ ಹೇಳ್ತೀನಲ್ಲ ನಾನು.
Not even 10%. ಯಾರಿಗೆ ಹೇಳ್ತಾ ಇದ್ದೀರಿ? ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನಮಗೆ ಪಾಠ ಹೇಳ್ಕೊಡ್ತೀರಾ? ನುಡಿದಂತೆ ನಡೀತೇವೆ, ನಡೆದಿದ್ದೇವೆ, ಮುಂದೆನೂ ನಡೀತೇವೆ.
ಎಲ್ಲ ಹೇಳಿದ್ದು ಬೋಗಸ್ಸು ಬೋಗಸ್ಸು ಬೋಗಸ್.